ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ನಲ್ಲಿರುವಂತಹ ಬಣ ಬಡಿದಾಟ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಇಷ್ಟು ದಿನ ಬಿ ಜೆ ಪಿಯ ಬಣ ಬಡಿದಾಟಕ್ಕೆ ಸಾಕ್ಷಿಯಾಗಿದ್ದಂತಹ ಕನ್ನಡಿಗರು ಈಗ ಕಾಂಗ್ರೆಸ್ನ ಬಣ ಬಡಿದಾಟಕ್ಕೆ ಸಾಕ್ಷಿಯಾಗ್ತಾ ಇದ್ದಾರೆ. ಕಳೆದ ಎರಡು ಮೂರು ದಿನಗಳಿಂದ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು ನೋಡ್ತಾ ಇದ್ದರೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಈಗ ಗೊತ್ತಾಗಿದೆ. ಈ ಹಿಂದೆ ಮೇಲ್ನೋಟಕ್ಕೆ ಮಾತ್ರ ಗೊತ್ತಾಗ್ತಾ ಇತ್ತು D K Shivakumar versus Siddaramaiah ಅನ್ನುವಂತಹ ವಿಚಾರ, ಆದರೆ ಈಗ ಅದು ಬಹಿರಂಗವಾಗಿದೆ. ಗೆಳೆಯರೆ, ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ಡಾಕ್ಟರ್ G Parameshwar ಈಗ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಡಾಕ್ಟರ್ G Parameshwar ಇಷ್ಟು ದಿನ ಡಿ ಸಿ ಎಂ ವಿಚಾರವಾಗಲಿ ಅಥವಾ ಸಿ ಎಂ ವಿಚಾರವಾಗಲಿ, ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಲಿ ಯಾವುದರ ಬಗ್ಗೆಯೂ ಕೂಡ ಅವರು ಸ್ಟೇಟ್ಮೆಂಟನ್ನು ಕೊಡ್ತಾ ಇರಲಿಲ್ಲ ಮತ್ತು ಈ ವಿಚಾರವಾಗಿ ಅವರು ಬಹಳ ಸೈಲೆಂಟ್ ಆಗಿದ್ದರು. ಆದರೆ ಇದ್ದಕ್ಕಿದ್ದ ಹಾಗೆ ಈಗ ಡಾಕ್ಟರ್ G Parameshwar ಆಕ್ಟಿವ್ ಆಗಿದ್ದಾರೆ. ಹಾಗಾದರೆ ಗೆಳೆಯರೆ, ಡಾಕ್ಟರ್ G Parameshwar ಆಕ್ಟಿವ್ ಆಗಿದ್ದು ಯಾಕೆ? ಡಾಕ್ಟರ್ G Parameshwar ಅವರಿಂದ Dk Shivakumar ಅವರಿಗೆ Siddaramaih ಒಂದು ಚೆಕ್ಮೇಟ್ ಕೂಡ ಇಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಸಿದ್ದು ಉರುಳಿಸಿದಂತಹ ಆ ಮಹಾದಾಳ ಯಾವುದು, Siddaramaih ಅವರ ಅಂತಿಮ ನಿರ್ಧಾರ ಏನು ಮತ್ತು ಅಂತಿಮ ತೀರ್ಮಾನ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, Dk Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಆಸೆಯಿಂದ ಬಹಳ ಓಡಾಡ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ನಲ್ಲಿ ತಮ್ಮ ಪವರ್ ಏನು ಅನ್ನೋದನ್ನು ತೋರಿಸೋದಕ್ಕೆ ಬಹಳ ಕಷ್ಟಪಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ Dk Shivakumar ಅವರಿಗೆ ಒಂದು ಉತ್ತಮ ಅವಕಾಶ ಅನ್ನುವ ಹಾಗೆ ದೆಹಲಿ ಚುನಾವಣೆಯು ಕೂಡ ಬಂದಿದೆ. ದೆಹಲಿ ಚುನಾವಣೆಗೆ ಉಸ್ತುವಾರಿಯನ್ನು ಕೂಡ Dk Shivakumar ವಹಿಸಿಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಆಗೋದನ್ನ ನೋಡ್ತಾ ಇದ್ರೆ Dk Shivakumar ಅವರು Siddaramaih ಅವರ ನಂತರದ ಮುಖ್ಯಮಂತ್ರಿ ಅನ್ನೋದು ಕನ್ಫರ್ಮ್ ಆಗಿದೆ. ಇದು ಸಿದ್ದು ಬಣದ ನಾಯಕರಿಗೆ ಸಹಿಸಿಕೊಳ್ಳೋದಕ್ಕಾಗತ್ತಾ ಇಲ್ಲ. ಯಾಕೆಂದ್ರೆ ಈಗ ಏನಾದರೂ Dk Shivakumar ಮುಖ್ಯಮಂತ್ರಿ ಆದರೆ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯೂ ಕೂಡ Dk Shivakumar ಅವರ ನೇತೃತ್ವದಲ್ಲಿಯೇ ಆಗುತ್ತೆ. ಒಂದು ವೇಳೆ ಆ ಚುನಾವಣೆ ಗೆದ್ದು ಬಿಟ್ಟರೆ ಆಗಲೂ ಕೂಡ Dk Shivakumar ಅವರೇ ಮುಖ್ಯಮಂತ್ರಿ ಆಗುತ್ತಾರೆ. ಆ ಮೂಲಕ Dk Shivakumar ಅವರು ಒಟ್ಟು ಎಂಟು ವರ್ಷ ಮುಖ್ಯಮಂತ್ರಿ ಆಗ್ತಾರೆ. ಹೀಗಾದರೆ Dk Shivakumar ಅವರನ್ನು ಹೊರತುಪಡಿಸಿ ಬೇರೆ ಯಾರೆಲ್ಲ ಮುಖ್ಯಮಂತ್ರಿ ಆಕಾಂಕ್ಷಿಗಳಿದ್ದಾರಲ್ಲ ಅವರಿಗೆ ಚಾನ್ಸ್ ಅಂತೂ ಸಿಗೋದೇ ಇಲ್ಲ. ಹಾಗಾಗಿ Dk Shivakumar ಮುಖ್ಯಮಂತ್ರಿ ಆಗದಂತೆ ತಡೆಯೋಕೆ ಬಹಳ ಒಂದು ದೊಡ್ಡ ಸ್ಕೆಚ್ ಹಾಕಿದ್ದಾರೆ ಸಿ ಎಂ Siddaramaih ಅವರು. ಈಗ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆಯಲ್ಲ, ಈ ಎಲ್ಲ ಬೆಳವಣಿಗೆಯ ಮೂಲ ಕಾರಣವೇ ಸಿ ಎಂ Siddaramaih. ಹೈಕಮಾಂಡ್ ಮುಂದೆ ದೂರನ್ನ ಹೇಳಿ ಡಿನ್ನರ್ ಮೀಟಿಂಗನ್ನು ಕ್ಯಾನ್ಸಲ್ ಮಾಡಿಸಿದ್ದು ಮತ್ತು Siddaramaih ಅವರ ವಿರುದ್ಧವಾಗಿ ಕಾಂಗ್ರೆಸ್ನಲ್ಲಿ ಅಂದರೆ ಹೈಕಮಾಂಡ್ನಲ್ಲಿ Dk Shivakumar ಅವರು ದೂರನ್ನ ಕೊಟ್ಟಿದ್ದು, ಇವೆಲ್ಲವೂ ಕೂಡ Siddaramaih ಅವರಿಗೆ ವರದಾನವಾಗುವಂತೆ ಕಾಡ್ತಾ ಇದೆ. ಹಾಗಾದರೆ ಗೆಳೆಯರೆ, Siddaramaih ಅವರು ಈಗ ಏನು ಮಾಡೋಕೆ ಹೊರಟಿದ್ದಾರೆ ಅನ್ನೋದನ್ನು ಹೇಳ್ತೀನಿ. ಗೆಳೆಯರೆ, ಈಗ Siddaramaih ಅವರ ಎರಡೆರಡು ವಿಚಾರದಲ್ಲಿ ಅವರು ಸಿ ಎಂ ಪಟ್ಟದಿಂದ ಕೆಳಗಿಳಿಯಬೇಕಾಗತ್ತೆ. ಅಂತಹ ಪರಿಸ್ಥಿತಿ ಮುಂದೆ ಬಂದರೂ ಬರ್ಬೋದು. ಒಂದು ಮೂಡಾ ಹಗರಣ, ಮೂಡಾ ಹಗರಣ ಏನಾದರೂ ಸಿ ಬಿ ಐ ತನಿಖೆಗೆ ಹೋದರೆ Siddaramaih ಅವರು ಸಿ ಎಂ ಪಟ್ಟದಿಂದ ಕೆಳಗೆ ಇಳಿಯಬೇಕು. ಅಷ್ಟು ಈಸಿ ಅಲ್ಲ.
ಸಿ ಬಿ ಐ ತನಿಖೆಯನ್ನು ಎದುರಿಸಿ ಸಿ ಎಂ ಸ್ಥಾನದಲ್ಲಿ ಕೂರೋದು. ಅದರ ಜೊತೆಗೆ ಗೆಳೆಯರೆ, ಅಧಿಕಾರ ಹಂಚಿಕೆಯ ಸೂತ್ರ ಅಂತ ಈಗ ಮಾತನಾಡ್ತಾ ಇದ್ದಾರೆ. ಅಧಿಕಾರ ಹಂಚಿಕೆಯ ಸೂತ್ರ ಏನಾದರೂ ಆದರೆ ಆಗಲೂ ಕೂಡ Siddaramaih ಅವರು ಕೆಳಗಡೆ ಇಳಿಬೇಕು. ಒಂದು ವೇಳೆ Siddaramaih ಅವರು ಕೆಳಗಡೆ ಇಳಿದ್ರೆ ಮುಂದಿನ ಮುಖ್ಯಮಂತ್ರಿ ಯಾರು? Dk Shivakumar ಅನ್ನುವಷ್ಟರ ಮಟ್ಟಿಗೆ Dk Shivakumar ಈಗ ಆಕ್ಟಿವ್ ಆಗಿದ್ದಾರೆ. Siddaramaih ಅವರಿಗೆ ಇದನ್ನ ಕಡಿಮೆ ಮಾಡಬೇಕು. ಅದರ ಜೊತೆಗೆ ಇಬ್ಬರು ಸೇನಾಧಿಪತಿಗಳಿದ್ದಾರೆ, ಅಂದರೆ Siddaramaih ಅವರ ಜೊತೆಗಿರುವಂತಹ ಇಬ್ಬರಿದ್ದಾರೆ. ಅವರನ್ನ ಬಿಟ್ಟು ಈಗ Siddaramaih ಅವರು ಹೊಸ ಆಟವನ್ನು ಆಡ್ತಾ ಇದ್ದಾರೆ. ಏನು ಆ ಆಟ ಅನ್ನೋದನ್ನ ಹೇಳ್ತೀನಿ ಗೆಳೆಯರೇ. ಅವತ್ತು Sathish Jarakiholi ಅವರ ಮನೆಯಲ್ಲಿ ಅಹಿಂದ ನಾಯಕರ ಒಂದು ಡಿನ್ನರ್ ಮೀಟಿಂಗ್ ಆಯ್ತಲ್ಲ, ಆ ಮೀಟಿಂಗ್ನ ಸೀಕ್ರೆಟ್ ಈಗ ಬಯಲಾಗಿದೆ. ಏನು ಆ ಸೀಕ್ರೆಟ್ ಅಂದರೆ, ಸದ್ಯ Siddaramaih ಅವರೇನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಯಬೇಕಾದಂತಹ ಪರಿಸ್ಥಿತಿ ಬಂದರೆ ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ G Parameshwar ಅವರು ಆಗಿರ್ತಾರೆ. ಡಾಕ್ಟರ್ G Parameshwar ಅವರು ಎಲ್ಲಿಯವರೆಗೂ ಆಗಿರ್ತಾರೆ? ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಅವರಾಗಿರ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವರೇ ತಮ್ಮ ಅಧಿಕಾರವನ್ನು, ಅಂದರೆ ತಮ್ಮ ನೇತೃತ್ವವನ್ನು Sathish Jarakiholi ಅವರಿಗೆ ಬಿಟ್ಟುಕೊಡಬೇಕು ಅನ್ನೋದು ಆ ಒಂದು ಸಭೆಯಲ್ಲಿ ಆದಂತಹ ಒಪ್ಪಂದ. ಆ ಸಭೆಯ ನಂತರವೇ ಡಾಕ್ಟರ್ G Parameshwar ಅವರು ಈಗ ಆಕ್ಟಿವ್ ಆಗಿರೋದು. Siddaramaih ಅವರು ಬಹಳ ಚಾಣಾಕ್ಷತನದಿಂದ ಈ ಒಂದು ಪಾನನ್ನು ಮೂವ್ ಮಾಡಿದ್ದಾರೆ. ಹೌದು ಗೆಳೆಯರೆ, Siddaramaih ಅವರು Dk Shivakumar ಅವರಿಂದಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ಎಷ್ಟು ಬಣಗಳಿವೆ ಅನ್ನೋದು ಗೊತ್ತಾಗುವ ಹಾಗೆ ಮಾಡಿದ್ದಾರೆ. ಒಂದು ಕಡೆ Sathish Jarakiholi ನಾನು ಕೂಡ ಸಿ ಎಂ ಅಂತ ಹೇಳ್ತಾ ಇದ್ದಾರೆ. ಆದರೆ ಈಗ Sathish Jarakiholi ಅವರು ಹೇಳ್ತಾ ಇರೋದೇನು, ನಾನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸಿ ಎಂ ಆಗ್ತೀನಿ, ಈಗ ನನಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಡಾಕ್ಟರ್ G Parameshwar ಅವರು ಆಕ್ಟಿವ್ ಆಗಿರೋದು, ಈ ಎಲ್ಲ ಮೆಸೇಜ್ಗಳು ಸ್ವತಃ Dk Shivakumar ಅವರ ಕಡೆಯಿಂದಲೇ ಹೈಕಮಾಂಡ್ಗೆ ತಲುಪಿದೆ. ಹೈಕಮಾಂಡ್ಗೆ ತಲುಪಿದೆ ಅಂತ ಅರ್ಥ ಏನು ಅಂದರೆ, ಹೈಕಮಾಂಡ್ಗೂ ಕೂಡ ಗೊತ್ತಾಗತ್ತೆ. ಏನು ಗೊತ್ತಾಗತ್ತೆ ಅಂದರೆ, Siddaramaih ಅವರನ್ನು ಇಳಿಸೋದು ಅಷ್ಟು ಸುಲಭ ಅಲ್ಲ. ಒಂದು ವೇಳೆ Siddaramaih ಅವರನ್ನ ಏನಾದರೂ ಟಚ್ ಮಾಡಿಬಿಟ್ರೆ ಸರ್ಕಾರ ಅಲ್ಲೋಲ ಕಲ್ಲೋಲ ಆಗುತ್ತೆ. ಆ ರೀತಿ ಆಗೋದಕ್ಕೆ ಬಿಡಬಾರ್ದು. ಈಗ ಯಾವ ಸ್ಥಿತಿ ಇದೆ ಅದೇ ಸ್ಥಿತಿಯನ್ನು ನೋಡ್ಕೊಂಡು ಹೋಗೋದು, ಯಾವ ಸ್ಥಿತಿ ಇದೆಯಲ್ಲ ಅದೇ ಸ್ಥಿತಿಯಲ್ಲಿ ಸರ್ಕಾರ ನಡೆಯಲಿ ಅನ್ನೋದು ಹೈಕಮಾಂಡ್ಗೆ ಬರಬೇಕು. ಆ ಒಂದು ಕಾರಣಕ್ಕಾಗಿಯೇ ಪರಮೇಶ್ವರ್ ಅವರನ್ನು ಈಗ ಮುಂದೆ ಬಿಟ್ಟಿದ್ದಾರೆ Siddaramaih ಅವರು. ಒಂದು ವೇಳೆ ಏನಾದರೂ ಅಧಿಕಾರದಿಂದ ಕೆಳಗೆ ಇಳಿಯಲೇಬೇಕು ಅನ್ನುವಂತಹ ಪರಿಸ್ಥಿತಿ ಬಂದರೂ ಕೂಡ ತಮ್ಮ ಬಂಟನನ್ನು ಸಿ ಎಂ ಕುರ್ಚಿಯಲ್ಲಿ ಕೂಡಿಸೋದು, ಈ ವಿಚಾರವಾಗಿ Siddaramaih ಅವರು ಬಹಳ ಅಂದರೆ ಬಹಳ ಒಂದು ಯೋಚನೆ ಮಾಡಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಯಾವ ನಿರ್ಧಾರ ಅಂದರೆ, ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಒಡೆಯೋದು. ಒಂದು ಒಂದು ವಿಚಾರದಲ್ಲಿ ಈಗ ಮೂಡಾ ಹಗರಣದ ವಿಚಾರದಲ್ಲಿ ಏನಾದರೂ Siddaramaih ಅವರು ಕೆಳಗಡೆ ಇಳಿಯಬೇಕು ಅನ್ನುವಂತಹ ಪರಿಸ್ಥಿತಿ ಬಂತು ಅಂದರು, ಅಥವಾ ಅಧಿಕಾರ ಹಂಚಿಕೆಯಲ್ಲಿ Siddaramaih ಅವರು ಕೆಳಗಡೆ ಇಳಿಯಬೇಕು ಅಂತ ಪರಿಸ್ಥಿತಿ ಬಂದರೂ Siddaramaih ಅವರಿಗೆ ಒಂದು ವಿಟೋ ಪವರ್ ಅಂತೂ ಇದ್ದೇ ಇರುತ್ತೆ. ಯಾಕೆ ಅಂದರೆ Siddaramaih ಅವರನ್ನ ಅಷ್ಟು ಈಸಿಯಾಗಿ ಹೈಕಮಾಂಡ್ ಕಡೆಗಣಿಸೋದಿಲ್ಲ. ಹಾಗಾಗಿ Siddaramaih ಅವರು ಹೇಳಿದವರನ್ನೇ ಸಿ ಎಂ ಮಾಡ್ತೀವಿ, ಹಾಗಾಗಿ ನೀವು ಕೆಳಗಡೆ ಇಳಿಯಿರಿ ಅಂತ ಹೇಳಬೇಕು. ಸೊ ಈ ಒಂದು ಆಗಿಯೇ ಆಗುತ್ತೆ. ಯಾಕೆಂದರೆ ಈ ಹಿಂದೆ ಯಡಿಯೂರಪ್ಪನವರ ವಿಚಾರದಲ್ಲೂ ಅದೇ ತರಹ ಆಗಿತ್ತು. ಯಡಿಯೂರಪ್ಪನವರನ್ನು ಸಿ ಎಂ ಪಟ್ಟದಿಂದ ಕೆಳಗಡೆ ಇಳಿಸೋದು ಬಹಳ ಅಂದರೆ ಬಹಳ ದೊಡ್ಡ ಕಸರತ್ತಾಗಿತ್ತು. ಆಗ ಕೊನೆಗೆ B J P high command ಏನು ಮಾಡ್ತು, ಯಡಿಯೂರಪ್ಪನವರಿಗೆ ಒಂದು ವಿಟೋ ಪವರನ್ನು ಕೊಡ್ತು, ನೀವು ಹೇಳಿದವರೇ ಸಿ ಎಂ ಆಗಲಿ ಅಂತ. ಆ ಸ್ಥಾನಕ್ಕೆ ತಮ್ಮ ಬಂಟನಾಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರನ್ನು ಯಡಿಯೂರಪ್ಪ ತಂದು ಕೂಡಿಸಿದ್ರು. ಸೊ ಇಲ್ಲಿಯೂ ಕೂಡ ಅದೇ ತರಹ ಆಗುತ್ತೆ. Siddaramaih ಅವರಿಗೆ ವಿಟೋ ಪವರನ್ನು ಕೊಡ್ತಾರೆ. ಆ ವಿಟೋ ಪವರನ್ನು ಬಳಸಿ ಪರಮೇಶ್ವರ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಒಂದು ವೇಳೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆದರೆ ಮುಂದಿನ ವಿಚಾರಗಳಲ್ಲಿ ಅಂದರೆ ಮುಂದಿನ ಹಂತಗಳಲ್ಲಿ Siddaramaih ಅವರಿಗೆ ಬಹಳ ಅಂದರೆ ಬಹಳ ಸಹಕಾರಿಯೂ ಕೂಡ ಆಗತ್ತೆ. ಅದರ ಜೊತೆ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪರಮೇಶ್ವರ್ ಅವರು ತಮ್ಮ ದಾರಿಯನ್ನು ಕ್ಲಿಯರ್ ಮಾಡಬೇಕು. ಆ ನಂತರದ ಜಾಗದಲ್ಲಿ Sathish Jarakiholi ಅವರು ಬಂದು ಕೊಡ್ತಾರೆ. Sathish Jarakiholi ಅವರು ಮತ್ತು ಸಿದ್ದ ಪರಮೇಶ್ವರ್ ಅವರು ಇಬ್ಬರೂ ಕೂಡ Siddaramaih ಅವರ ಬಂಟರೇ ಆಗಿರೋದ್ರಿಂದ Siddaramaih ಅವರು ಹೇಳಿದ ಮಾತು ನಡೆಯುತ್ತೆ. ಸೊ ಈ ಎಲ್ಲ ವಿಚಾರವನ್ನು ಮಾಡಿ ಈಗ ಪರಮೇಶ್ವರ್ ಅವರನ್ನು ಮುಂದೆ ಬಿಟ್ಟಿರೋದು. ಒಂದು ವೇಳೆ ಇದೇ ರೀತಿ ಆಗ್ತಾ ಹೋದರೆ, ಈ ರೀತಿಯಾಗಿ ಆಗಿಬಿಟ್ರೆ Dk Shivakumar ಅವರು ಸಿ ಎಂ ಆಗೋದು ಏನಿದೆಯಲ್ಲ ಅದು ಕನಸಿನ ಮಾತು ಅಂತ ಹೇಳ್ಬೋದು. ಹಾಗಾಗಿ Dk Shivakumar ಅವರು ಕೂಡ ಈಗ ಸೈಲೆಂಟ್ ಆಗಿದ್ದಾರೆ. ಯಾ ಬೆಂಗಳೂರಿಂದ ಬಂದ ತಕ್ಷಣ, ಸಾರಿ ದೆಹಲಿಯಿಂದ ಬಂದ ತಕ್ಷಣ Dk Shivakumar ಅವರು ಒಂದು ಮಾತನ್ನು ಹೇಳ್ತಾರೆ. ಏನು ಅಂದರೆ, ನನಗೆ ಯಾವ ಮೀಟಿಂಗು ಯಾವುದು ಏನೂ ಗೊತ್ತಿಲ್ಲ ಅಂತ ಹೇಳಿಬಿಡ್ತಾರೆ. ಅದಾದ ಮೇಲೆ ಪರಮೇಶ್ವರ್ ಅವ್ರಿಗೂ ಇವತ್ತು ಖಾರವಾಗಿಯೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂದರೆ, ನಾವು ಪಕ್ಷ ಸಂಘಟನೆಯಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರ ಪರ್ಮಿಷನ್ ತೊಗೊಂಡು ನಾವು ಮೀಟಿಂಗ್ ಮಾಡಬೇಕು ಅಂದರೆ ಅವರು ಫಾರಿನ್ನಲ್ಲಿದ್ದರು ಅವರು, ಅಥವಾ ಅವರ ಯಾರಾದರೂ ಅವರ ಪ್ರತಿನಿಧಿಯನ್ನು ಏನಾದರೂ ನೇಮಿಸಿ ಹೋಗಿದ್ದರಾ? ಇಲ್ವಲ್ಲ. ಸೊ ಹಾಗಾಗಿ ಅವರು ಪ ಫಾರಿನ್ನಲ್ಲಿದ್ದರು, ಹಾಗಾಗಿ ನಾವು ನಮ್ಮ ಸಭೆಯನ್ನು ನಾವು ಮಾಡಿದ್ವಿ ಅಂತ ಖಾರವಾಗಿಯೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ದರೆ ಕಾಂಗ್ರೆಸ್ ಈಗ ಬಹಳ ಅಂದರೆ ಬಹಳ ಚಿಂತಾಜನಕ ಸ್ಥಿತಿ ತಲುಪೋದ್ರಂತೂ ಯಾವುದೇ ಡೌಟ್ ಇಲ್ಲ ಗೆಳೆಯರೆ. ಈ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.